ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನನ್ನ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನು ಒಂದು Factory ಗೆ ಬಂದಿದ್ದೀನಿ. ನಮ್ಮ ಮನೆ ಬಳಕೆಯ ಒಂದು ವಿಶೇಷವಾದ ವಸ್ತುವನ್ನು ತಯಾರಿಸೋ Factory ಗೆ ಬಂದಿದ್ದೀನಿ. ಹಾಗೆ ಇಲ್ಲಿ ಒಂದು ಒಳ್ಳೆ ಪ್ರಾಡಕ್ಟನ್ನು ತಯಾರು ಮಾಡ್ತಾರೆ. ಅದು ಏನು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಹಾಗೆ ಅದಲ್ಲದೆ ಇವರು ಬೇರೆ ಬೇರೆ ಕೃಷಿಗೆ ಸಂಬಂಧಪಟ್ಟಿರುವಂತಹ ಹೆಲ್ಪ್ ಆಗುವಂತಹ ಪ್ರಾಡಕ್ಟನ್ನು ಕೂಡ ತಯಾರು ಮಾಡ್ತಾರೆ. ಅದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ. 15 ವರ್ಷದ ಹಿಂದೆ ಇವ್ರ ಹತ್ರ ಒಂದು ಕಾಯಿ ತುರಿಯೋ ಮಣೆಯನ್ನ ತಗೊಂಡಿದ್ದೆ. ಕಾಯಿ ತುರಿಯೋ ಅಂತಹ ಒಂದು ಸಾಧನ. ಅದು ತುಂಬಾನೇ ಚೆನ್ನಾಗಿತ್ತು. ತುಂಬಾ ಜನರಿಗೆ ಉಪಯೋಗ ಆಗ್ಬೋದು ಅನ್ನೋ ದೃಷ್ಟಿಯಿಂದ ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಅಲ್ಲದೆ ಇವ್ರ Factory ಲಿ ಬೇರೆ ಬೇರೆ ಸಾಕಷ್ಟು ಕೃಷಿಗೆ ಅನುಕೂಲವಾಗುವಂತಹ ಐಟಮ್ಗಳನ್ನ ಇವರು ತಯಾರು ಮಾಡ್ತಾರೆ, ಯಂತ್ರೋಪಕರಣಗಳನ್ನ. ಅದನ್ನೆಲ್ಲ ಇವತ್ತು ಇವರು ತಿಳಿಸ್ಕೊಡ್ತಾರೆ. ನಮಸ್ತೆ ಸರ್.
ನಮಸ್ಕಾರ, ನನ್ನ ಹೆಸರು ಶ್ರೀನಿವಾಸ್ ಅಂತ, ಬಸವೇಶ್ವರ ಇಂಜಿನಿಯರ್ಸ್ ಅಂತ, ಬೀಟ್ಸ್ ಅಂತ ಕಂಪನಿ ಟ್ರೇಡ್ ನೇಮ್. ನಾವು ಇಲ್ಲಿ ಅದೇ ನಿಮಗೆ ಹೇಳಿದ್ವಲ್ಲ, ಕಾಯಿ ತುರಿಯೋ ಮನೆ 2010ಲ್ಲೇ ಡೆವಲಪ್ ಮಾಡಿದ್ದು. ಅದನ್ನು ಸಾಕಷ್ಟು ಜನಕ್ಕೆ ಕೊಟ್ಟಿದ್ದೀವಿ. ಆಮೇಲೆ ಕೃಷಿಗೆ ಸಂಬಂಧಪಟ್ಟದ್ದು ಅಂದರೆ ಇದು ಅಡಿಕೆ ಸುಲಿಯೋ ಮಿಷಿನ್ನು, ತೆಂಗಿನಕಾಯಿ ಸುಲಿಯೋ ಮಿಷಿನ್ನು, ಅಡಿಕೆ ಪಾಲಿಶಿಂಗ್ ಮಿಷಿನ್ನು, ಪೆಪ್ಪರ್ ಡಿಕೋನಿಂಗ್ ಮಿಷಿನ್ ಅಂತ, ಆಮೇಲೆ ಇದು ಟಿಲ್ಲರ್ ಅಂತ, ಮತ್ತು ಇವಾಗ ಟ್ರ್ಯಾಕ್ಟ್ರಿಗೆ ಟ್ರೇಲರ್ ಮಾಡ್ತಾಯಿದ್ವಿ, ಕೋಕೋಪೀಟ್ ಮಿಷಿನ್ ಮಾಡಿದ್ವಿ, ಕಾಫಿ ಡ್ರೈಯರ್ ಮಾಡ್ತಾಯಿದ್ವಿ. ಆಮೇಲೆ ಕಕ್ಕೂನಿಂದ ಸಿಲ್ಕ್ ಆಗೋದಕ್ಕೆ, ಸಿಲ್ಕ್ ದಾರ ಮಾಡೋದಕ್ಕೆ ಅದು ಒಂದು ಪ್ರಯೋಗ ಮಾಡ್ತಾಯಿದ್ದೀವಿ.
ಇಷ್ಟೊಂದು ವೆರೈಟಿ.
ಆಮೇಲೆ ಟ್ರಾಲೀಸ್ ಇದೆ, ಎಲ್ಲ ವಿಲೇಜಲ್ಲಿ ಯೂಸ್ ಆಗೋಂಥದ್ದು ಟ್ರಾಲಿಗಳಿದೆ, ಅದೆಲ್ಲ ಮಾಡ್ತೀವಿ ಮೇಡಮ್.
ಅದನ್ನೆಲ್ಲ ತೋರಿಸಿ ನಮ್ಗೆ.
ನಮ್ಮಲ್ಲಿ ಮೇನ್ ಇದಂದ್ರೆ ಲೇಸರ್ ಕಟಿಂಗ್ ಮಿಷಿನ್ ಇದೆ. ನಾವೆಲ್ಲ ಡಿಸೈನ್ ಮಾಡಿ ಅದರಲ್ಲಿ ಕಟ್ಟಿಂಗ್ ಎಲ್ಲ ಆಗುತ್ತೆ.
ನೋಡಿ, ಇದು ಕಾಯಿ ತುರಿಯುವಂತಹ ಸಾಧನ. ಹಾಗೆ ಇದು ಎಷ್ಟು ಗಟ್ಟಿ ಮುಟ್ಟಾಗಿದೆ ಮತ್ತೆ ತುಂಬಾನೇ ಚೆನ್ನಾಗಿ, ಸ್ವಲ್ಪನೂ ಕೂಡ ಅಲುಗಾಡಲ್ಲ.
ಸ್ಟೈನ್ಲೆಸ್ ಸ್ಟೀಲಲ್ಲಿ ಮಾಡಿದ್ದೀವಿ, ಫುಲ್ ಸ್ಟೈನ್ಲೆಸ್ ಸ್ಟೀಲಲ್ಲಿ ಮಾಡಿದ್ದೀವಿ.
ಇದನ್ನ ನಾನು 15 ವರ್ಷದಿಂದ ಉಪಯೋಗಿಸ್ತಾ ಇದ್ದೀನಿ ಮನೆಯಲ್ಲಿ.
ಸ್ಟ್ರಾಂಗ್ ಆಗಿರುತ್ತೆ, ಲೈಫ್ ಲಾಂಗ್ ಇರುತ್ತೆ.
ಇದನ್ನ ಸರ್ ಫಿಕ್ಸ್ ಮಾಡಿ ತೋರಿಸಿ.
ಇದು ಇವಾಗ ಫಿಕ್ಸಿಂಗ್ ಅಂದರೆ ಈ ಅಡುಗೆ ಮನೆ ಕಟ್ಟೆಯಲ್ಲಿ ಇದನ್ನ ಓಪನ್ ಮಾಡೋದು.
ಅಡುಗೆ ಮನೆ ಕಟ್ಟೆ ಇರುತ್ತಲ್ಲ, ಅದರಲ್ಲಿ ಫಿಕ್ಸ್ ಮಾಡ್ಬೋದು ಇದನ್ನ. ಯಾವ ಸೈಜ್ ಬೇಕಾದ್ರೆ ನೀವು ಅಡುಗೆ ಮನೆ ಕಟ್ಟೆ ಇರುತ್ತಲ್ಲ, ಅದು ಹಾಕಿ ಇದನ್ನ ಫಿಕ್ಸ್ ಮಾಡ್ಕೋಬೋದು.
ಈಸಿಯಾಗಿ ಲೇಡೀಸ್ ಬೇಕಾದ್ರೂ ಇದನ್ನು.
ಲೇಡೀಸೇ ಫಿಟ್ ಮಾಡ್ಕೋಬೋದು ಇದು ಮನೆಯಲ್ಲಿ. ಇದು ಫಿಟ್ ಮಾಡಿದ್ಮೇಲೆ ಸ್ಟ್ರಾಂಗ್ ಇರುತ್ತೆ. ಇಲ್ಲಿ ಇಟ್ಕೊಂಡು ಕಾಯಿ ತುರಿಯೋದು ಹಿಂಗೆ.
ಎಷ್ಟು ಗಟ್ಟುಮುಟ್ಟಾಗಿದೆ ಅಂದ್ರೆ ಇದು ಲೈಫ್ ಲಾಂಗ್ ನಾವು ಒಂದು ಸಲ ಇದನ್ನ ತಗೊಂಡ್ರೆ ಲೈಫ್ ಲಾಂಗ್ ಇದನ್ನು ಯೂಸ್ ಮಾಡ್ಬೋದು. ನಾನು ಕೂಡ 15 ವರ್ಷದಿಂದ ಇದನ್ನು ಮಾಡ್ತಾ ಇದ್ದೇನೆ. ತುಂಬಾ ಚೆನ್ನಾಗಾಗತ್ತೆ. ನೀವು ಬೇಕಾದ್ರೆ 10 ಕಾಯಿ ಇದ್ರಲ್ಲಿ ತುರಿದ್ರೂ ಕೂಡ ಸ್ವಲ್ಪನೂ ಅಲ್ಗಾಡಲ್ಲ, ಇಷ್ಟು ಸ್ಟ್ರಾಂಗ್ ಆಗಿದೆ ಇದು ಈ ಮಣೆ. ಇದು ನಮ್ಮನೇಲಿ ನಾನು ಉಪಯೋಗಿಸ್ತಾ ಬಂದಿರೋದು ಸುಮಾರು 14-15 ವರ್ಷದಿಂದ ಉಪಯೋಗಿಸ್ತಾ ಬಂದಿದ್ದೀನಿ. ಹಾಗೆ ಮಲೆನಾಡು ಕಡೆ ಹೆಚ್ಚಾಗಿ ತೋಟದಲ್ಲಿ ತೆಂಗಿನಕಾಯಿ ಬೆಳೆಯೋದ್ರಿಂದ ಪ್ರತಿದಿನ ಹಸಿ ತೆಂಗಿನಕಾಯಿ ಉಪಯೋಗ ಜಾಸ್ತಿ ಅಡುಗೆಯಲ್ಲಿ ಬಳಸ್ತಾರೆ. ಇವತ್ತಿನ ತನಕ ಸ್ವಲ್ಪನೂ ಬೆಂಡಾಗಿಲ್ಲ, ಬಾಗಿಲ್ಲ, ಯಾವುದೇ ರೀತಿ ಡ್ಯಾಮೇಜ್ ಕೂಡ ಆಗಿಲ್ಲ. ತುಂಬ ಗಟ್ಟುಮುಟ್ಟಾಗಿದೆ, ಸ್ಟ್ರಾಂಗ್ ಆಗಿದೆ. ಈಸಿಯಾಗಿ ಸಣ್ಣ ಜಾಗದಲ್ಲೇ ನಾವು ಈ ರೀತಿಯಾಗಿ ಕಿಚನ್ ಕಟ್ಟೆಗೆ ಅಂದರೆ ಈ ಥರ ಹಲಗೆಗೆ ನಾವು ಫಿಕ್ಸ್ ಮಾಡ್ಕೋಬೇಕು ಇದನ್ನು.
ಇದು 16 ಸ್ಕ್ವೇರ್, ಇದು SS rod. ಇದು ಡ್ರಿಲ್ ಮಾಡಿ ಟ್ಯಾಪ್ ಮಾಡಿದ್ದೀವಿ. ಇದು ಹಿಂಗೆ ಮೂವ್ ಆಗುತ್ತೆ. ಇದು ಲೈಫ್ ಲಾಂಗ್ ಇರುತ್ತೆ, ನಿಮಗೆ ಏನೂ ಹಾಳಾಗುವಲ್ಲ ಟ್ಯಾಪ್. ಮತ್ತೆ ಇದರಲ್ಲಿ ಅರೇಂಜ್ಮೆಂಟು ಬಂದು ಕ್ಲ್ಯಾಂಪ್ಗೆ ಏನಿರುತ್ತೋ ಆ ಥರ ಇರುತ್ತೆ ಈ ಕಾಂಪೊನೆಂಟು. ಇಲ್ಲೊಂದು ವಾಷರ್ ಇದೆ, ಒಳಗಡೆ ಒಂದು ವಾಷರ್ ಇದೆ. ಈ ಕಾಂಪೊನೆಂಟು ಇದು ಮಾಡಿ ವೆಲ್ಡ್ ಮಾಡಿದ್ವಿ. ತಿರುಗತ್ತೆ ಇದು, ಲೈಕ್ ಒಳಗಡೆ ತಿರುಗತ್ತೆ, ನಿಮಗೆ ಲಾಕ್ ಆಗುತ್ತೆ ಚೆನ್ನಾಗಿ.
ಇದೇ ಥರದ್ದು ಅಂದರೆ ಮಾರ್ಕೆಟಲ್ಲಿ ಅಲ್ಯೂಮಿನಿಯಂ ಎಲ್ಲ ಸಿಗತ್ತೆ, ಬಟ್ ಇಷ್ಟು ಗಟ್ಟಿ ಇರೋದಿಲ್ಲ. ನಾನು ಯೂಸ್ ಮಾಡಿದ್ದೀನಿ.
ಎಲ್ಲ ಇಲ್ಲ, ಇದು ಬಂದು SS ಅಲ್ಲಿ ನಾವು ಈ ಟ್ಯಾಪಿಂಗ್ ಮಾಡೋದ್ರಿಂದ ಗಟ್ಟಿಗಿದೆ ಇದು. ಯಾರು ಆ ಥರ ಐಡಿಯಾ ಮಾಡಿಲ್ಲ.
ಸರ್, ಈ ಕಾಯಿ ತುರಿಯುವಂತಹ ಈ ಸಾಧನಕ್ಕೆ ಎಷ್ಟು ಪ್ರೈಸನ್ನು ಹೇಳ್ತೀರಾ ನೀವು?
ಇದು ನಿಮಗೆ ಇದು ಬೆಸ್ಟ್ ಕ್ವಾಲಿಟಿ ಮಾಡಿರೋದು, ಸ್ಟೇನ್ಲೆಸ್ ಸ್ಟೀಲಲ್ಲಿ 900 ರುಪೀಸ್ ಆಗುತ್ತೆ. ಇದು ಒಂದ್ಸತಿ ಪರ್ಚೇಸ್ ಮಾಡಿದ್ರೆ ನಿಮ್ಗೆ ಲೈಫ್ ಲಾಂಗ್ ಇರುತ್ತೆ ಇದು. ಇದರಲ್ಲಿ ಏನೇ ಇದಾದರೂ ಪ್ರಾಬ್ಲಮ್ ಆದರೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಇದು ತೊಗೊಳ್ಳೋದಕ್ಕೆ ನಮ್ಮ ಫೋನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಸಿಗತ್ತೆ.
ಇದು ಎಷ್ಟು ವೇಟು ಏನಾದರೂ?
1 kg ಮೇಲಿರುತ್ತೆ ಇದು ವೆಯ್ಟು.
ಇದು ಹಾಂ
ಈ ಲೈಫ್ ಲಾಂಗ್ ಹೆಂಗೆ ಬರುತ್ತೆ ಅಂದರೆ, ನಾವು ಇದನ್ನು ರಾಡ್ ಇದೆ, ಇಲ್ಲಿ ಒಳಗಡೆ ಹೋಲ್ ಹಾಕಿ ಇದನ್ನ ವೆಲ್ಡ್ ಮಾಡಿದ್ದೀವಿ.
ಹಾಂ
ಸೊ ಇದು ಏನೇ ಆದರೂ ಕಟ್ ಆಗಲ್ಲ ನಿಮಗೆ.
ಹ್ಞೂ ಹಾಂ
ಅಂದರೆ ಈ ಫೋರ್ಸ್ ಬಿದ್ರೂ ಕಟ್ ಆಗಲ್ಲ, ಅದು ಲೈಫ್ ಲಾಂಗ್ ಇರುತ್ತೆ ಇದು.
ಹಾಗೆ ಈ ಒಂದು ಕಾಯಿ ತುರಿಯುವಂತಹ ಸಾಧನವನ್ನು ಯಾರಾದರೂ ಇಷ್ಟಪಟ್ಟು ಬೇಕು ಅಂತ ಅಂದ್ಕೊಂಡಿದ್ರೆ ಯಾವ ರೀತಿಯಾಗಿ ಅವ್ರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು?
ನನ್ನ ಫೋನ್ ಮೂಲಕ ಕಾಂಟ್ಯಾಕ್ಟ್ ಮಾಡಿದ್ರೆ, ನಾವಿರೋದು ಮೈಸೂರು ರೋಡ್ ಟಿಂಬರ್ ಯಾರ್ಡ್ ಲೇಔಟಲ್ಲಿ ಇರೋದು Factory. ಸೊ ನಮ್ಮದು ಫೋನಲ್ಲಿ ಫೋನ್ ನಂಬರ್ 9448708450. ಇದಕ್ಕೆ ಕಾಲ್ ಮಾಡಿದ್ರೆ ನಾವು ಸಿಗ್ತೀವಿ. ಮತ್ತು ಇದು ಹಣನ ನೀವು ಫೋನ್ಪೇ ಅಥವಾ ಗೂಗಲ್ ಪೇ ಅದ್ರ ಮೂಲಕ ಕಳಿಸಿದ್ರೆ ನಾವು ಇದನ್ನು ನಿಮಗೆ ಕಳಿಸ್ಕೊಡ್ತೀವಿ.
ಇವರು ನಿಮಗೆ ಬೇಕಾದರೆ ಪೋಸ್ಟಲ್ ಮುಖಾಂತರ ಕೂಡ ಕಳಿಸ್ಕೊಡ್ತಾರೆ. ಹಾಗೆ ನೀವೇ ಸ್ವತಃ ಈ Factory ಗೆ ಬಂದು ಈ ಒಂದು ಕಾಯಿ ತುರಿಯುವಂತಹ ಸಾಧನವನ್ನು ತಗೊಂಡು ಹೋಗ್ಬೋದು ಕೂಡ. ಯಾವ ವಸ್ತುವನ್ನೇ ತಗೊಳ್ಳುವಾಗಾದರೂ ಒಳ್ಳೆ ಕ್ವಾಲಿಟಿ ಮುಖ್ಯ. ಒಳ್ಳೆ ಕ್ವಾಲಿಟಿ ಆದಂತಹ, ನಾನು ಕೂಡ ಇದನ್ನು ಉಪಯೋಗಿಸಿನೇ ಹೇಳ್ತಾ ಇರೋದು, ಸುಮ್ಮನೆ ಹೇಳ್ತಾ ಇಲ್ಲ. ತುಂಬ ಚೆನ್ನಾಗಿ ಬರುತ್ತೆ, ಗ್ಯಾರಂಟಿ ಕ್ವಾಲಿಟಿ ಇದೆ. ನಾನು 15 ವರ್ಷದಿಂದ ಇದನ್ನು ಉಪಯೋಗಿಸ್ತಾ ಬಂದಿದ್ದೀನಿ. ಹಾಗೆ ನೀವು ಕೂಡ ನಿಮ್ಗೆ ಈಸಿ ಆಗಬೇಕು ಅಂದ್ಕೊಂಡಿದ್ರೆ ಕಾಯಿ ತುರಿಯೋಕೆ ತುಂಬ ಕಾಯಿ ಅಂತೂ ದಿನ ಅಡುಗೆಯಲ್ಲಿ ನಮಗೆ ಬೇಕಾಗತ್ತೆ. ಹಾಗೆ ನೀವು ಇವರನ್ನು ಫೋನ್ ಮೂಲಕ ಸಂಪರ್ಕ ಮಾಡ್ಬೋದು, ಇಲ್ಲೇ Factory ಗೆ ಬಂದು ಕೂಡ ಕೊಳ್ಬೋದು, ಅಥವಾ ದೂರದಲ್ಲಿ ಏನಾದರೂ ಇದ್ದರೆ ನೀವು ಪೋಸ್ಟಲ್ ಮುಖಾಂತರ ಕೂಡ ಫೋನ್ಪೇನೋ ಗೂಗಲ್ ಪೇನೋ ಮಾಡಿ ಇದನ್ನು ನೀವು ತರಿಸ್ಕೊಳ್ಬೋದು. ಇವರು ಪೋಸ್ಟಲ್ ಮುಖಾಂತರನೂ ಕೂಡ ನಿಮ್ಗೆ ಕಳಿಸ್ಕೊಡ್ತಾರೆ. Thank you sir.
Okay, ಅದು ತೆಂಗಿನಕಾಯಿ ಸುಲಿಯೋ ಮಿಷಿನ್ ತೋರಿಸ್. ಯಾವ ಥರ ಕಾಯಿ ಆದರೂ ಸುಲಿಬೋದು. ಈ ತೆಂಗಿನಕಾಯಿ ಸುಲಿಯೋ ಮಿಷಿನ್ ಸಿಂಗಲ್ ಫೇಸ್ ಮನೆ ಕರೆಂಟಲ್ಲಿ ರನ್ ಆಗುತ್ತೆ. ಇದು ಹೈಡ್ರಾಲಿಕ್ ಅಲ್ಲಿ ಕನ್ವರ್ಷನ್ ಆಗಿ ಆಪ್ರೇಟ್ ಆಗುತ್ತೆ. ಇದು ಇದರಲ್ಲಿ ಏನಿಲ್ಲ, ಸುಲಭವಾಗಿದೆ. ಯಾರು ಹೆಣ್ಮಕ್ಳು ಕೂಡ ಇದನ್ನ ಆಪ್ರೇಟ್ ಮಾಡ್ಬೋದು. ಇದು ಎತ್ತಿದ್ರೆ ಮೇಲೆ ಹೋಗುತ್ತೆ, ಇದಕ್ಕೆ ಡೌನ್ ಬರುತ್ತೆ. ಇದು ಓಪನ್ ಆಗುತ್ತೆ, ಇಲ್ಲಾಂದ್ರೆ ಕ್ಲೋಸ್ ಆಗುತ್ತೆ. ಫಸ್ಟ್ ಇದ್ರಲ್ಲಿ ತೆಂಗಿನಕಾಯಿ ಇಡೋದು ಸೆಂಟ್ರಿಗೆ ಈ ಹತ್ತುತ್ತಾ ಇದ್ದಂಗೆ ಲಾಕ್ ಆಗುತ್ತೆ.
ಕಾಯ್ತವೆ. ಯಾವ ಸೈಜ್ ಇದ್ರೂ ದುರಿಯತ್ತವೆ. ದುಡ್ಡು ಸಮೇತ ಕಾಯಿ ಬರುತ್ತೆ.
ಹಾ ಹಾ
ಇದು ತುಂಬಾ ಈಸಿ ಆಪರೇಟ್ ಮಾಡ್ಬೋದು. ಇದು ಹೈಡ್ರಾಲಿಕ್ ವಾಲ್ಸ್ ಇದು. ಯಾರೇ ಹೆಣ್ಮಕ್ಳು ಕೂಡ ಆಪರೇಟ್ ಮಾಡ್ಬೋದು. ನೀವು ಬಂದು ನೋಡಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಇದನ್ನ ಆಪರೇಟ್ ಮಾಡಿ.
ನಂಗ್ ಭಯ.
ಇದು ಮೇಲೆ ಎತ್ತಿ. ಇದು ಹಿಂಗೆ ಓಪನ್ ಮಾಡೋದು, ಹಿಂಗೆ ಕ್ಲೋಸ್ ಮಾಡೋದು. ಟ್ರ್ಯಾಕ್ಟರ್ ತಯಾರು ಮಾಡ್ತೀವಿ ಇಲ್ಲಿ.
ಹಾ, ಇದು ದೊಡ್ಡ ಟ್ರ್ಯಾಕ್ಟ್ರಾ?
ದೊಡ್ಡ ಟ್ರ್ಯಾಕ್ಟರ್ ಇದು.
ಹಾ ಹಾ
ಹ್ಯಾಂಡ್ ಟ್ರಾಲಿ ಇದು, ಕೈ ಬಂಡಿ ಅಂತ. ಇದನ್ನ ನೀವು ಎಲ್ಲ ಐಟಮ್ಸ್ ಗೊಬ್ಬರ ಹಾಕೋಬೋದು, ಮತ್ತೆ ತೆಂಗಿನಕಾಯಿ ಅಥವಾ ಅಡಿಕೆ ಏನು ಹಾಕೊಂಡು ನೀವು ಟ್ರಾನ್ಸ್ಪೋರ್ಟ್ ಮಾಡ್ಕೋಬೋದು.
ಕೃಷಿಗ್ ಬಳಸ್ಬೋದು, ತುಂಬಾ ಚೆನ್ನಾಗ.
ಚೆನ್ನಾಗಿದೆ. ಇದು ಬಂದು MS ಇಂದ ಮಾಡಿರೋದು.
ಹಾ, ಎಷ್ಟು? ಹಾ
ಇದ್ರ ಪ್ರೈಸ್ ಬಂದು ಪೌಡರ್ ಕೋಟಿಂಗ್ ಆಗಿದೆ, 13,500 ರೂಪಾಯಿ.
ಹ್ಮ್
ಇದು ಸ್ಟೇನ್ಲೆಸ್ ಸ್ಟೀಲ್ ಮಾಡಿರೋದು. ಇದನ್ನು ನೀವು ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಎಲ್ಲ ಫುಡ್ ಐಟಮ್ಸು, ಗೊಬ್ಬರ, ಮತ್ತು ಕೊಟ್ಟಿಗೆಯಲ್ಲಿ ಅದಕ್ಕೆ ಸಾಗಾಣಿಕೆ ಮಾಡೋದಕ್ಕೆ ಎಲ್ಲದಕ್ಕೂ ಯೂಸ್ ಆಗುತ್ತೆ ಇದು.
ಹಾ ಹ್ಮ್
ಇದು ಎಫರ್ಟ್ಲೆಸ್ ಆಗಿದೆ. ಬಂದು ನೋಡಿ ಥರ ಹಿಂಗೆ ಮೇಲೆ ಎತ್ಕೊಳ್ಳಿ, ಹೆಂಗೆ ಐತಿ.
ಹ್ಮ್ ಇದು ಎಷ್ಟು ಕೆಜಿ ಇರುತ್ತೆ?
ಇದೊಂದು 100-150 kg ತನಕ ಎತ್ಕೊಂಡ್ಬಂದು ಓಡಾಡ್ಬೋದು.
ಹಾ
ಇಲ್ಲಿ ಹುಕ್ಕು ಇದೆ ಅರೇಂಜ್ಮೆಂಟು.
ಹಾ ಹಾ
ನಿಮಗೆ ಮೂಟೆಗಳೆಲ್ಲ ಕಟ್ಬಿಟ್ಟು ಇದು ಕಟ್ಕೋಬೋದು. ಕಟ್ಕೊಂಡು ನೀವು ಸ್ಕೂಟ್ರಿಗೂ ಫಿಕ್ಸ್ ಮಾಡ್ಬೋದು ಇದನ್ನು.
ಈಗ ಕೂಲಿ ಸಮಸ್ಯೆ ತುಂಬಾ ಇರೋದ್ರಿಂದ ಈ ತರ ಯೂಸ್ ಆಗತ್ತೆ.
ಇದು ಯೂಸ್ ಆಗುತ್ತೆ, ಯೂಸ್ ಆಗುತ್ತೆ.
ಹೌದು,
ಅದು ಟೈರ್ ಬಂದು ಹೆವಿ ಆಗೈತೆ.
ಚೆನ್ನಾಗಿ. ಹ್ಮ್
ಆಮೇಲೆ ನಿಮಗೆ ಇದು ತುಂಬ ಚೆನ್ನಾಗಿದೆ.
ಹ್ಮ್ ಇದ್ರ ಪ್ರೈಸು ಎಷ್ಟು?
ಇದು ಶಾಪ್, ಇದು 18,500 ರೂಪಾಯಿ ಇದ್ರ ಪ್ರೈಸ್.
ಹ್ಮ್ ಹ್ಮ್
दूसरे अर्थ है।
ಇದು ಅಡಿಕೆ ಸಿಪ್ಪೆ ಸುಲಿಯೋ ಮಿಷಿನ್ನು, ಒಣ ಅಡಿಕೆ ಸುಲಿಯೋದು. ಇದು ಪವರು ಸಿಂಗಲ್ ಫೇಸ್ ಮನೆ ಕರೆಂಟಲ್ಲಿ ರನ್ ಆಗುತ್ತೆ. ಇದು ಆ್ಯಕ್ಚುಲಿ ಲೋ ಆ್ಯಂಪ್ಸ್ ಪವರ್ ತಗೊಳುತ್ತೆ. ನಿಮಗೆ 0.3ಯಿಂದ 0.4 ಆ್ಯಂಪ್ಸ್ ತಗೊಳುತ್ತೆ 1 ಅವರ್ಗೆ. ಮತ್ತು ಇದು ಬಂದು ಇದ್ರ ಕಾಸ್ಟ್ ಬಂದು 1,07,000 ಆಗುತ್ತೆ, ಪ್ಲಸ್ ಟ್ಯಾಕ್ಸ್ ಆಗುತ್ತೆ. ಇದನ್ನು ಅಡಿಕೆ ಸುಲಿಯೋ ರೀಜನ್ನು ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡ ಅಪ್ ಟು ಕಾಸರಗೋಡು ತನಕ ನಾವು ಸೇಲ್ ಮಾಡಿದ್ದೀವಿ ಇದನ್ನು. ಇದರ ಅಡಿಕೆ ಕೆಳಗಡೆ ಬರುತ್ತೆ, ಸಿಪ್ಪೆ ಇಟ್ಕೊಂಡಿರೋ ಅಡಿಕೆ ಇದ್ದರೆ ಅಲ್ಲಿ ಕೆಳಗಡೆ ಅದರಲ್ಲಿ ಬೀಳುತ್ತೆ, ಮತ್ತು ಸಿಪ್ಪೆ ಅದು ಹಾರುತ್ತೆ, ಪೂರ್ತಿ ಡಿವೈಡ್ ಆಗುತ್ತೆ. ಅಡಿಕೆ ಮತ್ತು ಸಿಪ್ಪೆ ಎರಡೂ ಡಿವೈಡ್ ಆಗುತ್ತೆ. ಪೆಪ್ಪರ್ ಡಿಕೋನಿಂಗ್ ಮಿಷಿನ್ ಅಂತ, ಇದು 1 HP current ತೊಗೊಳುತ್ತೆ, ಮನೆ ಕರೆಂಟ್ ತೊಗೊಳುತ್ತೆ.
ಓಕೆ. ಹಾಂ
ಆಮೇಲೆ ಇದು 1 ಅವರ್ಗೆ ನಿಮ್ಗೆ 600ರಿಂದ 700 kg ನಿಮ್ಮ ಪೆಪ್ಪರ್ನ ಡಿವೈಡ್ ಮಾಡುತ್ತೆ.
ಹಾಂ ಹಾಂ
ಡಿಕೋನಿಂಗ್ ಅಂತ ಕಡ್ಡಿ ಒಂದು ಕಡೆ, ಇದು ಕಾಳು ಒಂದು ಕಡೆ ಬರುತ್ತೆ, ಕ್ಲೀನಾಗಿ ಬರುತ್ತೆ.
ಹಾಂ ಕಾಳನ್ನು ಬಿಡಿಸೋ ಮಿಷನ್ನಾ?
ಮಿಷಿನ್ನು. ಹ್ಞೂ,
ಇದಕ್ಕೆ ಎಷ್ಟು ಕಾಸ್ಟು?
ಇದು ಬಂದು 75,000 ರುಪೀಸ್ ಆಗುತ್ತೆ. ಇದು ಬಂದು ನಾವು ಸ್ಟೈನ್ಲೆಸ್ ಸ್ಟೀಲ್ ಮಾಡಿದ್ವಿ, ಲೈಫ್ ಲಾಂಗ್ ಇರುತ್ತೆ ಇದೆಲ್ಲ.
ಹಾಂ ಫ್ರೆಂಡ್ಸ್, ನಾನಿವತ್ತು ಕಾಯಿ ತುರಿಯೋದನ್ನು ನಿಮಗೆ ತೋರಿಸ್ಬೇಕು, ಒಂದಷ್ಟು ಜನಕ್ಕೆ ಹೆಲ್ಪ್ ಆಗಲಿ ಅನ್ನೋ ದೃಷ್ಟಿಯಿಂದ ಈ ವಿಡಿಯೋ ಮಾಡಿದ್ದೀನಿ. ಅದಲ್ಲದೆ ಬೇರೆ ಬೇರೆ ಪ್ರಾಡಕ್ಟ್ಗಳನ್ನು ಕೂಡ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನಿಮ್ಗೇನಾದರೂ ಇಷ್ಟ ಆದರೆ ಖಂಡಿತ ಇವರನ್ನು ಸಂಪರ್ಕ ಮಾಡ್ಬೋದು. ಹಾಗೆ ಫೋನ್ ನಂಬರನ್ನು ನಾನು ಮೆನ್ಷನ್ ಮಾಡಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ. ಯಾರಿಗಾರು ಒಬ್ರಿಗೆ ಹೆಲ್ಪ್ ಆದರೂ ಅಷ್ಟೇ ಒಂದು ವಿಡಿಯೋ ಮಾಡಿರೋದಕ್ಕೆ ಸಾರ್ಥಕ ಅನ್ಕೋತೀನಿ. ಎಲ್ರಿಗೂ ಧನ್ಯವಾದಗಳು. ಇಂತಹ ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ನೋಟಿಫಿಕೇಷನ್ಗಳು ಕೂಡ ನಿಮಗೆ ಸಿಗತ್ತೆ. ಎಲ್ರಿಗೂ ಧನ್ಯವಾದಗಳು.